ಕರ್ನಾಟಕ ಇತಿಹಾಸದಲ್ಲಿ ಮತ್ತೊಂದು ಸುವರ್ಣ ಅಧ್ಯಾಯ ಸೇರ್ಪಡೆಯಾಗುತ್ತಿದೆ. ಜನವರಿ ಇಪ್ಪತ್ನಾಲ್ಕರಂದು ಹುಬ್ಬಳ್ಳಿ ನಗರದ ಮಂಟೂರ್ ರೋಡ್ ಮೈದಾನದಲ್ಲಿ ನಡೆಯಲಿರುವ ಮಹತ್ವದ ಕಾರ್ಯಕ್ರಮ ರಾಜ್ಯದ ವಸತಿ ಕ್ಷೇತ್ರದಲ್ಲೇ ಅಪೂರ್ವ ದಾಖಲೆ ಬರೆಯಲಿದೆ. ಒಂದೇ ವೇದಿಕೆಯಿಂದ ಒಂದೇ ಸಮಯದಲ್ಲಿ ನಲವತ್ತೆರಡು ಸಾವಿರದ ನಾನ್ನೂರ ಮೂವತ್ತೈದು ಬಡ ಕುಟುಂಬಗಳಿಗೆ ಮನೆಗಳ ಹಸ್ತಾಂತರ ಹಾಗೂ ಹಕ್ಕುಪತ್ರ ವಿತರಣೆ. ಇದು ಯಾವುದೇ ಸಾಮಾನ್ಯ ಕಾರ್ಯಕ್ರಮವಲ್ಲ, ಇದೊಂದು ಐತಿಹಾಸಿಕ ಸಾಧನೆ. ಇದುವರೆಗೂ ಯಾರು ಕಲ್ಪಿಸಿಕೊಳ್ಳದಷ್ಟು ದೊಡ್ಡ ಮಟ್ಟದ ಬಡವರಿಗೆ ಮನೆ ಹಂಚುವ ಕಾರ್ಯಕ್ರಮ ಇದಾಗಿದೆ. ಈ ಮಹತ್ವದ ಕಾರ್ಯಕ್ರಮಕ್ಕೆ ಮಾನ್ಯ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಭಾಗವಹಿಸಲಿದ್ದು ಕಾರ್ಯಕ್ರಮಕ್ಕೆ ಮತ್ತಷ್ಟು ಘನತೆ ತಂದುಕೊಡಲಿದ್ದಾರೆ. ಹುಬ್ಬಳ್ಳಿಯ ಮಂಟೂರ್ ರೋಡ್ ಮೈದಾನದಲ್ಲಿ ನಡೆಯಲಿರುವ ಈ ಕಾರ್ಯಕ್ರಮದ ಮೂಲಕ ಹುಬ್ಬಳ್ಳಿ ಮಾತ್ರವಲ್ಲದೆ ಹಾವೇರಿ ಹಾಗೂ ಬಾಗಲಕೋಟೆ ಜಿಲ್ಲೆಗಳ ಸಾವಿರಾರು ಬಡ ಕುಟುಂಬಗಳಿಗೆ ಸೂರು ಕಲ್ಪಿಸುವ ಕನಸು ಸಾಕಾರಗೊಳ್ಳುತ್ತಿದೆ. ಬಡವರ ಬದುಕಿಗೆ ಭದ್ರತೆ, ಗೌರವ ಮತ್ತು ನಾಳೆಯ ಭರವಸೆ ನೀಡುವ ಮಹತ್ವದ ಹೆಜ್ಜೆ ಇದು. ಜನಪರ ಆಡಳಿತದ ಸಂಕೇತವಾಗಿರುವ ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ವಸತಿ ಸಚಿವರಾದ ಮಾನ್ಯ ಬಿಜೆಡ್ ಜಮೀರ್ ಅಹಮದ್ ಖಾನ್ ಅವರ ದೃಢನಿಷ್ಠೆ ಮತ್ತು ಕಾರ್ಯಕ್ರಮ ನಾಯಕತ್ವದಲ್ಲಿ ಹಾಗೂ ಹುಬ್ಬಳ್ಳಿ ಪೂರ್ವ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪ್ರಸಾದ್ ಅಬ್ಬಯ್ಯ ಅವರ ನಿರಂತರ ಶ್ರಮದ ಫಲವಾಗಿ ಸಾವಿರಾರು ಬಡ ಕುಟುಂಬಗಳ ಮನೆ ಕನಸು ಇಂದು ನನಸಾಗುತ್ತಿದೆ. ಇದು ಕೇವಲ ಮನೆಗಳ ವಿತರಣೆಯಲ್ಲ, ಇದು ಬಡವರ ಭವಿಷ್ಯ ಕಟ್ಟುವ ಅಭಿವೃದ್ಧಿ. ಇದು ಸರ್ಕಾರ ಜನರೊಂದಿಗೆ ನಿಂತಿದೆ ಎಂಬ ಸ್ಪಷ್ಟ ಸಂದೇಶ. ರಾಜ್ಯ ರಾಜಕೀಯ, ಸಾಮಾಜಿಕ ಮತ್ತು ಆಡಳಿತಾತ್ಮಕ ವಲಯಗಳ ಗಮನ ಸೆಳೆಯುತ್ತಿರುವ ಈ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಕರ್ನಾಟಕದ ವಸತಿ ಯೋಜನೆಗಳಿಗೆ ಮಾದರಿಯಾಗಲಿದೆ ಎಂಬ ನಿರೀಕ್ಷೆ ವ್ಯಕ್ತವಾಗುತ್ತಿದೆ.
ದಿಲ್ಲಿಯಲ್ಲೇ ಹೇಳಿದೆ ನಾನು, ನವೆಂಬರ್ ಕ್ರಾಂತಿನಿಲ್ಲ ಪ್ರಾಂತಿನಿಲ್ಲ. ಈ ಯಾರು ನವೆಂಬರ್ ನವೆಂಬರ್ ಅಲ್ಲಿ ಕ್ರಾಂತಿ ಅಂದವ್ರು ಅವ್ರಿಗೆ ನವೆಂಬರ್ ಆದ್ಮೇಲೆ ಬೇದಿ ವಾಂತಿ ಶುರು ಆಗ್ತದಂತ ಅವತ್ತೇ ದಿಲ್ಲಿಯಲ್ಲಿ ಹೇಳಿದೆ. ನವೆಂಬರ್ ಹೋಯ್ತು, ಡಿಸೆಂಬರ್ ಹೋಯ್ತು, ಈಗ ಸಂಕ್ರಾಂತಿ ಹೋಯ್ತು, ಈಗ ಉಗಾದಿ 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 ಹಬ್ಬದ ಕಾಯ್ತಾ ಇದ್ದಾರೆ, ಉಗಾದಿ ಹಬ್ಬದ ಕಾಯ್ತಾ ಇದ್ದಾರೆ.
ಯುಗಾದಿ ಯುಗಾದಿ ಕ್ರಾಂತಿ ಒಟ್ಟು ಆಗ್ತೈತಿ ಯುಗಾದಿ ಕ್ರಾಂತಿ ಸರ್.
ನಾನು ಹೇಳ್ತಲ್ಲ ಸರ್, ನನ್ನ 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 ಅಭಿಪ್ರಾಯ ಎರಡ್ ಸಾವಿರದ ಇಪ್ಪತ್ತೆಂಟವರೆಗೂ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಆ ಕುರ್ಚಿಯಲ್ಲಿ ಮನೆ ಸಿದ್ದರಾಮಯ್ಯ ಕೂತಿರ್ತಾರೆ. ಅವ್ರು ಬದಲಾವಣೆ ಮಾಡ್ಬೇಕಾದ್ರೆ ನಮ್ಮಿಂದ, ನಿಮ್ಮಿಂದ, ಪ್ರಸಾದಪ್ಪ ಇಂದ, ಜಬ್ಬಾರ್ ಅವರಿಂದ ಸಾಧ್ಯ ಇಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಏನ್ ನಿರ್ಧಾರ ನಾನು ಹೇಳ್ತಿಲ್ಲ, ನಮ್ಮ ಪಕ್ಷ ಹೈಕಮಾಂಡ್. ಈಗ ಹೈಕಮಾಂಡ್ ಅವರು ಡಿ ಕೆ ಶಿವಕುಮಾರ್ ಬರ್ತಾರ, ಮಾಡ್ಲಿ. ಡಿ ಕೆ ಶಿವಕುಮಾರ್ ಆಗ್ತಾರ, ಆಗ್ಲಿ.
ಯಾರು ಬೇಕು ಬೀದಿಗೋ ದಾಸೆ ಆಗಲಿ ಹೈಕಮಾಂಡ್ ಅಲ್ಲಿ ಒಪ್ಕೊಂಡು. ಟೋಟಲ್ ಒಂದ್ ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆ. ಆ ಕ್ಯಾಬಿನೆಟ್ ಅಲ್ಲಿ ಏನಾಯ್ತು, ಒಂದ್ ಲಕ್ಷದ ಹದಿನೆಂಟು ಸಾವಿರದ ಎಂಟುನೂರ ಹದಿಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು. ಏನಕ್ಕಂದ್ರೆ ಟೆಂಡರ್ ಎಲ್ಲ ಆಗಿದ್ದು, ಕೆಲಸ ಕೆಲಸ ನಡೀತಾ ಇದ್ದಿದ್ದು. ಇನ್ನು ಅರವತ್ತೊಂದು ಸಾವಿರ ಮನೆ ಡ್ರಾಪ್ ಮಾಡಿದ್ರು. ತಿರ್ಗಾ ಮನೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಇಲ್ಲ ಸರ್ ಬಹಳಷ್ಟು ಕಡೆ ಕೆಲಸ ಶುರು ಆಗ್ಬಿಟ್ಟಿದೆ ಅಂತೆಲ್ಲ ತಿರ್ಗಾ ಕ್ಯಾಬಿನೆಟ್ ಅಲ್ಲಿ ನಾನು ಅದು ತಂದು ಅಪ್ರೂವ್ ಮಾಡಿಸ್ಕೊಂತೀನಿ. ಒಂದ್ ಲಕ್ಷದ ಹದಿನೆಂಟು ಸಾವಿರದಲ್ಲಿ ಮೂವತ್ತಾರು ಸಾವಿರ ಆಲ್ರೆಡಿ ಕೊಟ್ಟಿದ್ದೀವಿ ನಾವು. ಇನ್ನು ನಲ್ವತ್ತೆರಡು ಸಾವಿರ ಮುನ್ನೂರ ನಲ್ವತ್ತೈದು ಮನೆ ಕೊಡ್ತಾ ಇದೀವಿ. ಇನ್ನು ಉಳಿದಿರೋದು ಮೂವತ್ತು ಸಾವಿರ ಮನೆ ಇಲ್ಲ ಇದೇ ವರ್ಷದಲ್ಲಿ ಮೇ ಏಪ್ರಿಲ್ ಇಲ್ಲ ಮೇದಲ್ಲಿ ಈ ತಿಂಗಳು ಕೊಡೋದ್ರಲ್ಲಿ ಮನೆ ಮುಖ್ಯಮಂತ್ರಿ ಸೂಚನೆ ಕೊಟ್ಟಿದ್ದಾರೆ. ಜನರಲ್ ಯಾವ್ದಿಲ್ಲ, ಎರಡು ಸ್ಲಮ್ ಬೋರ್ಡ್ ಮನೆಗಳು ಕಟ್ತೀವಿ. ಅದಾದ್ಮೇಲೆ ರಾಜೀವ್ ಗಾಂಧಿ ಆಶ್ರಯ ಸ್ಕೀಮ್ ಅಂತ ಮನೆಗಳು ಕೊಡ್ತೀವಿ, ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು ಮನೆ. ಅದನ್ನು ಹೇಳ್ದೆ ನಾನು, ಹಿಂದಿನ ಸರ್ಕಾರದಲ್ಲೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿದ್ದು ಆ ಮನೆಗಳು ಹಿಂಗೆ ಕೆಲಸ ನಿಂತಿದೆ. ಮನೆ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ, ಆ ಕ್ಯಾಬಿನೆಟ್ ತಂದಿ ಅದು ಅಪ್ರೂವ್ ಮಾಡ್ತಾ ಇದ್ದಾರೆ ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು ಮನೆ.
ಸ್ಥಳ ಮಂಟೂರ್ ರೋಡ್ ಮೈದಾನ, ಹುಬ್ಬಳ್ಳಿ. ದಿನಾಂಕ ಜನವರಿ ಇಪ್ಪತ್ನಾಲ್ಕು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ. ಈ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲು ಸಾವಿರಾರು ಜನರು ಸಾಕ್ಷಿಯಾಗುವ ನಿರೀಕ್ಷೆಯಿದೆ.